ಈ ಹಾಲಿಂದ ಮಕ್ಕಳು ಬ್ರೈನ್ ಎಷ್ಟು ಶಾರ್ಪ್ ಆಗುತ್ತೆ ಗೊತ್ತಾ? ಸಿಕ್ಕಾಪಟ್ಟೆ ಶಾರ್ಪ್ ಆಗುತ್ತೆ ಅಂತ ಹೇಳ್ಬೋದು.
Hi, good evening everyone, welcome back to my YouTube channel. ನಾನು ಇವತ್ತಿನ ಒಂದು ವೀಡಿಯೋದಲ್ಲಿ ಮಕ್ಕಳು brain sharp ಆಗಲಿಕ್ಕೆ ಒಂದು ಬೆಸ್ಟಾಗಿರೋ ಒಂದು ಲೇಹ ಅಂತ ಹೇಳ್ಬೋದು, ಅಥವಾ ನಾವೇನಾದರೂ ಹೇಳಬೇಕಂದ್ರೆ ಅಥವಾ ಬೆಲ್ಲದ ಪಾಕ ಅಂತ ಹೇಳ್ಬೋದು, ಇಲ್ಲ ಲೇಹ ಅಂತ ಹೇಳ್ಬೋದು. ಇದಕ್ಕೆ ಯಾವ ಥರ ಮಾಡೋದು, ಹಾಗೆ ಮತ್ತು ಅದರಿಂದ ಮಕ್ಕಳಿಗೆ ಬ್ರೈನ್ ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ಹಾಗೆ ಅದು ಕೊಡೋದ್ರಿಂದ ಮಕ್ಕಳು ಎಷ್ಟು ಶಾರ್ಪ್ ಆಗ್ತದೆ ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಮಗು 6 ಮಂತ್ ಅಂದರೆ ಹಾಲು ಕುಡಿಲಿಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದ ಆವಾಗಲಿಂದನೂ ನಾನು ಅದನ್ನೇ ಕುಡಿಸ್ತಾ ಇರೋದು. ಸೊ ಹಾಗಾಗಿ ಇದು ನನ್ನ ಮಗನಿಗೆ ಅವಾರ್ಡ್ ಕೂಡ ಬಂದಿದೆ, ಅಷ್ಟು ಚೆನ್ನಾಗಿದೆ ಅವ್ನ ಬ್ರೈನ್ ಕೂಡ. 2 ಇಯರ್ 4 ಮಂತಿಗೆ ಅವ್ನು ಅವಾರ್ಡ್ ಕೂಡ ತಗೊಂಡಿದ್ದಾನೆ. ಅಷ್ಟು ಚೆನ್ನಾಗಿರುವಂಥ ಒಂದು ಬ್ರೈನು ಅವನಿಗೆ ರೆಡಿಯಾಗಿದೆ ಅಂತ ಹೇಳ್ಬೋದು. ಸೊ ನಾನು ಆ ಸೊಪ್ಪು ಯೂಸ್ ಮಾಡಿರೋದ್ರಿಂದ ಅದು ಅದರದ್ದು ರಿಸಲ್ಟ್ ಅಂತ ನಾವು ಹೇಳ್ಬೋದು. ಸೊ ನನಗೆ ತುಂಬ ಇಂಪ್ಯಾಕ್ಟ್ ಆಗಿದೆ, ಅಂದರೆ ಅದರಿಂದ ತುಂಬ ಚೆನ್ನಾಗಿರೋ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು, ಹಾಗೆ ಪಕ್ಕದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ಅಲ್ವಾ ಆ ಸೊಪ್ಪು, ಅದು ಬಂದ್ಬಿಟ್ಟು ಒಂದೆಲ್ಗ ಸೊಪ್ಪು ಅಂತ ಹೇಳ್ಬಿಟ್ಟು. ಈ ಒಂದೆಲ್ಗ ಸೊಪ್ಪು ಬಂದು ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ, ಹಳ್ಳಿ ಕಡೆ ಅಂದರೆ ನಮ್ಮ ತೋಟದಲ್ಲಿ ಆರಾಮಾಗಿ ಸಿಗುತ್ತೆ. ಇಲ್ಲ ಅಂತಂದರೆ ನಾವು ಸೊಪ್ಪು ಎಲ್ಲ ಮಾರ್ತಾರಲ್ವ, ಅವರಿಗೆ ಹೇಳಿದರೆ ಅಟ್ಲೀಸ್ಟ್ ಅವರು ಮಾರ್ಕೆಟಲ್ಲಿ ಅದು ತುಂಬ ಅವೈಲೇಬಲ್ ಇರುತ್ತೆ, ಸಿಗುತ್ತೆ. ಇದಕ್ಕೆ ಬ್ರಾಹ್ಮಿ ಅಂತಲೇ ಹೇಳ್ತಾರೆ, ಒಂದೆಲ್ಗ ಅಂತಲೂ ಕೂಡ ಹೇಳ್ತಾರೆ. ಈ ಒಂದೆಲ್ಗ ಸೊಪ್ಪನ್ನ ಎರಡು ಥರ ಬರುತ್ತೆ. ಅದರಲ್ಲಿ ಎರಡು ಥರದಲ್ಲಿ ಏನಪ್ಪ ಅಂತಂದರೆ ಒಂದು ದಪ್ಪ ಎಲೆ ಬರುತ್ತೆ. ಸೊ ಅದು ಚೆನ್ನಾಗಿರಲ್ಲ ಆ್ಯಕ್ಚುಲಿ, ಅದು ಹೈಬ್ರಿಡ್ ಅಂತಲ್ಲ ಆ ಥರ ಇರುತ್ತೆ. ಬಟ್ ಚೆನ್ನಾಗಿರೋದು ಅಂತಂದರೆ ಈಗ ತೋರಿಸ್ತಾ ಇದೀನಲ್ಲ, ಇದು ತೆಳು ಇರೋದು ಲೇಯರ್ ಅಂತ ಥರ ಇರುತ್ತಲ್ವ, ತೆಳು ಇರುತ್ತೆ, ಆ ಥರ ಇರೋದು ಬೆಸ್ಟ್ ಅಂತ ಹೇಳ್ಬೋದು. ಇದನ್ನು ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಈ ಫುಲ್ ವಿಡಿಯೋ ನೋಡಿ, ಅದೇ ಯಾವ ಥರ ಮಾಡೋದು, ಹಾಗೆ ಅದನ್ನು ಯಾವ ಥರ ಕೊಡಬೇಕು ಡೈಲಿ ಮಗುಗೆ ಅಂತ ಹೇಳ್ಬಿಟ್ಟು ನಾನು ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸಿದ್ದೀನಿ. ಸೊ ಇದನ್ನು ಚಿಕ್ಕ ಮಕ್ಕಳು ಅಷ್ಟೇ ಅಲ್ಲದೆ ದೊಡ್ಡವರು ಕೂಡ ತೊಗೋಬೋದು. ಇದರ ಬೆನಿಫಿಟ್ಸ್ ನೀವು ನೋಡ್ತಾ ಹೋದರೆ ತುಂಬ ಸಿಕ್ಕಾಪಟ್ಟೆ ಇದೆ. ಏನಪ್ಪ ಅಂತಂದರೆ ಇದರಿಂದ ಕುಡಿಯೋದ್ರಿಂದ ಬ್ರೈನ್ ಡಿಸಾರ್ಡರ್ಸ್ ಏನಾದರೂ ಇದ್ದರೆ ಅದು ಕೂಡ ಚೆನ್ನಾಗಾಗುತ್ತೆ. ಅಷ್ಟೇ ಅಲ್ಲ, ಬ್ರೈನ್ ತುಂಬ ಶಾರ್ಪ್ ಆಗುತ್ತೆ. ಹಾಗೆ ಆ್ಯಂಗ್ಸೈಟಿ ಅಂದರೆ ನಿದ್ದೆಹೀನತೆ ಆ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದು ಕೂಡ ಸಾಲ್ವ್ ಆಗುತ್ತೆ. ಇದ್ರ ಜೊತೆ ಏನೇನೆಲ್ಲ ಆ್ಯಡ್ ಮಾಡಿ ಮಗುಗೆ ಕೊಡ್ಬೋದು, ಅಷ್ಟೇ ಎಷ್ಟು ml ಕೊಡ್ಬೋದು ಅಂತ ಹೇಳ್ಬಿಟ್ಟು ಈ ಕಂಪ್ಲೀಟಾಗಿ ಈ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪೂರ್ತಿಯಾಗಿ ಈ ವಿಡಿಯೋ ನೋಡಿ, ಹಾಗೆ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇದರಲ್ಲಿ ಏನು ಹಾಕಿದ್ದೀನಿ ಮತ್ತು ಇದ್ರ ಜೊತೆ ಏನು ಸೇರಿಸ್ಬಿಟ್ಟು ಮಗುಗೆ ಹಾಲನ್ನು ಕೊಡಬೇಕು, ಆಗಲೇ ದೊಡ್ಡೋರು ಕೂಡ ಹೇಗೆ ತೊಗೋಬೋದು ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ.
ಈ ಸೊಪ್ಪು ಬಂದು ನಮ್ಮ ತೋಟದಲ್ಲಿ ತೊಗೊಂಬಂದಿರೋದು. ಸೊ ಇದರಲ್ಲಿ ಸಿಕ್ಕಾಪಟ್ಟೆ ಸ್ವಲ್ಪ ಕಸ ಎಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಉದ್ದುದ್ದ ಕಡ್ಡಿ ಇರುತ್ತಲ್ವ, ಆ ಕಡ್ಡಿ ಎಲ್ಲ ತೆಗೆದ್ಬಿಟ್ಟು ಎಲೆ ಮುಂದೆಗಡೆ ಮಾತ್ರ ಸ್ವಲ್ಪ ಕಡ್ಡಿ ಇದ್ದರೂ ಪರವಾಗಿಲ್ಲ, ಬಟ್ ಲೆಂತ್ ಆಗಿರುತ್ತಲ್ವ, ಅದನ್ನು ತೆಗಿತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಆಲ್ ಇವಾಗ ಕ್ಲೀನ್ ಮಾಡಿದ ಮುಗಿತಾ ಬಂದಿದೆ. ಇಷ್ಟೆಲ್ಲ ಕ್ಲೀನ್ ಆದಮೇಲೆ ಇದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಇದು ಎಲೆ ಬಂದು ಪೂರ್ತಿಯಾಗಿ ಅಂದರೆ ನೀಟಾಗಿ ತೊಳಿಬೇಕು. ಅಂದರೆ ಸ್ವಲ್ಪ ಮಣ್ಣು ಆ ಥರ ಎಲ್ಲ ಇರುತ್ತಲ್ವ, ನಾನು ಬಾಣಲೆಲಿ ಹಾಕ್ಬಿಟ್ಟು ತೊಳೆಯೋಕೆ ಹೋದೆ, ಅಷ್ಟು ನೀಟಾಗಿ ಕೊಳೆ ಹೋಗಲಿಲ್ಲ. ಸೊ ಹಾಗಾಗಿ ದೊಡ್ಡದಾಗಿರೋ ಒಂದು ಇದಕ್ಕೆ ಹಾಕಿದ್ದೀನಿ. ಈ ಥರ ಜಾಸ್ತಿ ನೀರಿಗೆ ಹಾಕ್ಕೊಂಡ್ರೆ ಬಿಟ್ಕೊಳ್ಳುತ್ತೆ. ಸೊ ಈ ಥರ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಪೂರ್ತಿಯಾಗಿ ನೀರು ಇಳಿಯೋ ಥರ ಈ ಥರ ಒಂದು ಇದ್ರಲ್ಲಿ ಹಾಕ್ಬಿಟ್ಟು ಇಡಬೇಕು. ಸೊ ಇದನ್ನು ಗ್ರೈಂಡಿಂಗ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೀರೆಲ್ಲ ಇಳ್ದಾದ್ಮೇಲೆ ನೀರು ಇರಬಾರ್ದು ಅದರಲ್ಲಿ. ನಮ್ಗೆ ಬೇಕು ಅಂದರೆ ಜಸ್ಟ್ ಒಂದು ಟೀ ಕಪ್ಪಷ್ಟೇ ಆ್ಯಡ್ ಮಾಡಬೇಕು. ಯಾಕಂದರೆ ಅದರ ನಿಜವಾಗಿರುವಂಥ ರಸ ಅದು ಪೂರ್ತಿಯಾಗಿ ಬಿಟ್ಕೋಬೇಕು. ನೋಡಿದ್ರಲ್ವ, ಇದಕ್ಕೆ ಏನು ಆ್ಯಡ್ ಮಾಡಿದ್ದೀನಿ ಅಂತಂದರೆ, ಇದಕ್ಕೆ ಬಂದು ಒಂದು ಬಜ್ಜಿ ಅಂತ ಬರುತ್ತೆ, ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಬರುತ್ತೆ ಬಜ್ಜಿ. ಆ ಬಜ್ಜಿ ಮತ್ತು ಜಾಯಿಕಾಯಿ ಅಂತ ಬರುತ್ತಲ್ವ, ಇದು ಎರಡನ್ನೂ ಆ್ಯಡ್ ಮಾಡಿದ್ದೀನಿ. ಬಜ್ಜಿ ಮತ್ತು ಜಾಯಿಕಾಯಿನ ಆ್ಯಡ್ ಮಾಡೋದ್ರಿಂದ ಮಕ್ಕಳಿಗೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಬಜ್ಜಿ ಆ್ಯಡ್ ಮಾಡೋದ್ರಿಂದ ಮಕ್ಕಳು ಬ್ರೈನ್ ತುಂಬ ಶಾರ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಮತ್ತು ನಾವು ಏನು ಜಾಯಿಕಾಯಿನ ಆ್ಯಡ್ ಮಾಡ್ತೀವಿ, ಅದರಿಂದ ಮಕ್ಕಳು ಹೊಟ್ಟೆ ತಂಪಾಗಿರುತ್ತೆ, ಆಗ ಸ್ಕಿನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದ್ರ ಕೂಡ ಜಾಯಿಕಾಯಿ ಕೂಡ ಆ್ಯಡ್ ಮಾಡಬೇಕು. ಚೆನ್ನಾಗಿ ರುಬ್ಬಿ ಆದಮೇಲೆ ಇವಾಗ ತೋರಿಸಿದಲ್ವ, ಆ ಥರ ಚೆನ್ನಾಗಿ ಹಿಂಡ್ಕೋಬೇಕು. ಹಿಂಡ್ಕೊಂಡಾದ್ಮೇಲೆ ನೋಡಿ ಕ್ವಾಂಟಿಟಿ ಇಷ್ಟು ಬಂದಿದೆ, ಅಷ್ಟೊಂದು ಸೊಪ್ಪಿಗೆ ಇಷ್ಟು ರಸ ಬಂದಿದೆ. ಮತ್ತು ಇದಕ್ಕೆ ಎಷ್ಟು ಬೆಲ್ಲ ಹಾಕಬೇಕು ಅಂದರೆ ನಾವು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ನಾನು ಇದು ಪ್ಯೂರ್ ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡ್ತಾಯಿರೋದು. ಬೇರೆ ಬೆಲ್ಲ ಅಂದರೆ ಅದಕ್ಕೆಲ್ಲ ಕೆಮಿಕಲ್ ಯೂಸ್ ಮಾಡ್ತಾರೆ ಅಂದ್ಬಿಟ್ಟು ಮಗುಗಲ್ವ, ಸೊ ಹಾಗಾಗಿ ನಾನು ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಪರವಾಗಿಲ್ಲ, ಬೇರೆ ನಿಮ್ಮ ಮನೇಲಿ ಯೂಸ್ ಮಾಡೋವಂಥ ಬೆಲ್ಲನೂ ಯೂಸ್ ಮಾಡ್ಬೋದು. ಕೆಲವೊಂದು ಸಾರಿ ನಾವು ಮನೆಯಲ್ಲೇ ರೆಡಿ ಮಾಡಿ ಅಂದರೆ ಮನೆಯಲ್ಲಿ ತಿನ್ನಲಿಕ್ಕೆ ಅಂತ ನಾವೇನು ಕಬ್ಬನ್ನ ರೆಡಿ ಮಾಡ್ಕೊಂಡು ಅದರಿಂದ ತೆಗ್ದಿರ್ತೀವೋ ಆ ಬೆಲ್ಲನೂ ಕೂಡ ಯೂಸ್ ಮಾಡ್ತೀನಿ. ಅದು ಇಲ್ಲ ಅಂತ ಅಂದಾಗ ಈ ಥರ ಆರ್ಗಾನಿಕ್ ಬೆಲ್ಲನ ಹಾಕ್ಬಿಟ್ಟು ಯೂಸ್ ಮಾಡ್ತೀನಿ. ಇವಾಗ ನೋಡಿದ್ರಲ್ವ ಏನೇನು ಹಾಕಿದೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿಬಿಡ್ಬೇಕು. ಇದಕ್ಕೆ ಲೇಹ ಅಂತ ಹೇಳ್ಬಿಟ್ಟು ಕರಿಬೋದು. ಸೊ ಇದಕ್ಕೆ ಒಂದು ಹೆಂಗೆ ಚೆನ್ನಾಗಿ ಕುದಿ ಬಂದು ಒಂದು ಎಳೆ ಬರುತ್ತೆ, ಆ ಎಳೆ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ತುಂಬ ಲೋ ಫ್ಲೇಮಲ್ಲಿಟ್ಟು ಕುದಿಸ್ಬೇಕು. ಈ ಥರ ಕುದಿಸ್ತಾ ಕುದಿಸ್ತಾ ಕೈ ಆಡ್ತಾನೆ ಇರಬೇಕಿಲ್ಲ ಅಂದರೆ ತಳ ಹಿಡಿಯುತ್ತೆ. ನಿಧಾನವಾಗಿ ಈ ಥರ ಕುದಿಸ್ತಾ ಕುದಿಸ್ತಾ ಕೊನೆಗೆ ಅದು ಒಂದು ಎಳೆ ಬರುತ್ತೆ, ಒಂದು ಎಳೆ ಬರುತ್ತೆ. ಜಾಸ್ತಿ ಸ್ವಲ್ಪ ಗಟ್ಟಿ ಎಳೆ ಬರೋ ಥರ ಇದ್ದರೆ ಅದು ಆರಿದ ಮೇಲೆ ಸ್ವಲ್ಪ ಎತ್ತಕ್ಕೆ ಕಷ್ಟ ಆಗುತ್ತೆ ನಿಮಗೆ. ಸೊ ಒಂದು ಎಳೆ ಈ ಥರ ಇಷ್ಟು ಬರೋಷ್ಟು ಮಾತ್ರ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇದನ್ನು ಡೈಲಿ ಒಂದು ಸ್ಪೂನ್, ಒಂದು ಸ್ಪೂನ್ ಅಂದರೆ ಒಂದು 5 ml ಅಷ್ಟು ಒಂದು ಹಾಲಿಗೆ ಹಾಕ್ಬಿಟ್ಟು ಕೊಡೋದ್ರಿಂದ ಮಕ್ಳ ಬ್ರೈನ್ ತುಂಬ ಚೆನ್ನಾಗುತ್ತೆ. ಬೇರೆ ಏನೂ ಆ್ಯಡ್ ಮಾಡೋದು ಬೇಡ, ಜಸ್ಟ್ ಇದು ಒಂದನ್ನೇ ಆ್ಯಡ್ ಮಾಡಿಕೊಟ್ರೆ ಸಾಕು. ಸ್ವೀಟ್ ಇರುತ್ತೆ, ಹಾಗೆ ಯಾವುದೇ ಥರ ಸ್ಮೆಲ್ ಆ ಥರ ಏನೋ ಇರಿಟೇಷನ್ ಏನೋ ಆಗಲ್ಲ. ಮಕ್ಕಳಿಗೆ ತುಂಬ ಇಷ್ಟಪಟ್ಟು ಕುಡಿತಾರೆ. ನಾನು ನನ್ನ ಮಗನಿಗೆ ಇವಾಗ ಹಾಲಿನ ಜೊತೆ ಅದನ್ನು ಕೊಡ್ತಾಯಿದ್ದೀನಿ. ಹೇಗೆ ಇಷ್ಟಪಟ್ಟು ಕುಡಿತಾನೆ ಅವನು, ರೆಗ್ಯುಲರಾಗಿ ಇದನ್ನೇ ಕುಡಿಯೋದಲ್ವ, ಅವನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ.
ಈ ಥರ ಒಂದು ಬಿಸಿ ಹಾಲಿಗೆ ಒಂದು ಸ್ಪೂನ್ ಅಥವಾ 2 ಸ್ಪೂನ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ, ಅಂದರೆ ಒಂದು 5 to 10 mlವರೆಗೂ ಕೊಡ್ಬೋದು. ಇಷ್ಟು ನಾನು ಹಾಕ್ತಾಯಿದ್ದೀನಿ, ಒಂದು 10 ml ಅಷ್ಟು ಹಾಕ್ತಾಯಿದ್ದೀನಿ. ಸ್ವೀಟ್ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಬೆಲ್ಲ ಹಾಲು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ತುಂಬ ನಿಜವಾಗ್ಲೂ ತುಂಬ ಟೇಸ್ಟ್ ಆಗಿರುತ್ತೆ. ನಾವು ಕೂಡ ದೊಡ್ಡವರು ನಿದ್ದೆ ಬರ್ತಾಯಿಲ್ಲ ಅಂತಂದರೆ, ಸ್ವಲ್ಪ ಟಸ್ಟ್ ಅನಿಸ್ತಾ ಇದೆ ನಮಗೆ, ಟ್ರಸ್ ಆಗ್ತಿದೆ ಅಂತಂದರೆ ಆರಾಮಾಗಿ ಕುಡಿಬೋದು. ಇದನ್ನು ಕುಡಿಯೋದ್ರಿಂದ ನಮಗೆ ಒಂದು ಸ್ವಲ್ಪ ಆರಾಮ್ ರಿಲೀಫ್ ಸಿಗುತ್ತೆ. ಪ್ರೆಗ್ನೆಂಟ್ ಇರೋರು ಕೂಡ ಕುಡಿಬೋದು, ಮಕ್ಕಳು ಕೂಡ ಕುಡಿಬೋದು, ದೊಡ್ಡವರು ಕೂಡ ಕುಡಿಬೋದು. ಇದರಿಂದ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಇದನ್ನು ಹೇಗೆ ಸ್ಟೋರ್ ಮಾಡೋದು ಅಂದರೆ, ಈ ಥರ ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ಸ್ಟೀಲ್ ಡಬ್ಬದಲ್ಲಿ ಹಾಕ್ಬಿಟ್ಟು, ಅಥವಾ ಗ್ಲಾಸ್ ಕಂಟೈನರ್ ಇದ್ದರೆ ಅದ್ರಲ್ಲಿ ಕೂಡ ಹಾಕ್ಬಿಟ್ಟು ನೀವು ಕ್ಯಾಪ್ನ ಕ್ಲೋಸ್ ಮಾಡ್ಕೋಬೋದು. ಇದಕ್ಕೆ ಯಾವುದೇ ಥರ ನೀರು ಕೂಡ ಟಚ್ ಮಾಡಿಸ್ಬಾರ್ದು. ಟಚ್ ಆದರೆ ಸ್ವಲ್ಪ ಹಾಳಾಗುತ್ತೆ. ಅಕಸ್ಮಾತಾಗಿ ನಿಮ್ಮದು ಸರಿಯಾಗಿ ಆಗಿಲ್ಲ, ಫಸ್ಟ್ ಟೈಮ್ ಮಾಡ್ತಾರೋ ಕೆಡ್ತಾ ಇದೆ ಅಥವಾ ಏನೋ ಆಗ್ತಿದೆ ಅಂದರೆ, ಅಟ್ಲೀಸ್ಟ್ ಒಂದು 15 ಡೇಸ್ ಆದಮೇಲೆ ಇನ್ನೊಂದು ಸರಿ ಬಾಯ್ಲ್ ಮಾಡ್ಬೋದು ನೀವು. ಅಂಗಡಿಯಿಂದ ನಮ್ಮ ಮಕ್ಕಳು brain sharp ಆಗಲಿ ಅಥವಾ ಎನರ್ಜಿ ಬರಲಿ ಅಂತ ಬಿಟ್ಟು ಯಾವುದೋ ಒಂದು ಪೌಡ್ರನ್ನ ತಂದು ಕುಡಿಸೋಕ್ಕಿಂತ ನಾವು ಮನೆಯಲ್ಲೇ ಸಿಗುವಂಥ ಈ ಥರ ಒಂದು ಎಲೆಯಿಂದ ಈ ಥರ ಮಾಡಿ ಇಡೋದ್ರಿಂದ ಇದಕ್ಕಿಂತ ಹೆಚ್ಚಾಗಿರೋವಂಥದ್ದು ಏನೂ ಬೇಡ ಅಂತ ಅನ್ಕೋತೀನಿ. ಬ್ರೈನ್ಗೆ the best ರಿಸಲ್ಟನ್ನು ಕೊಡುತ್ತೆ ಅಂತ ಹೇಳ್ಬೋದು. ಎಕ್ಸಾಂಪಲ್ ನನ್ನ ಮಗನೇ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ.